ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ kannada ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ಒಂದು ಚಿಕ್ಕದಾದ ಒಂದು STOCK UPDATE ಮಾಡೋಣ ಅಂತೇಳಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಸೊ ನನ್ನ ಹತ್ರ ಯಾವುದಾದ್ರು ಪಕ್ಷಿಗಳಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವು ಅದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನಿಮಗೆ ಅನ್ನೋದನ್ನು ನೋಡಿ ನೀವು ಬುಕ್ ಕೂಡ ಮಾಡ್ಕೋಬೋದು. ಓಕೆ, ಸೊ ಬನ್ನಿ ಪಕ್ಷಿ ನೋಡೋಣ. ನಮ್ಮ ಹತ್ರ ಇರುವಂಥ ಒಂದು ಪಕ್ಷಿಗಳ ಒಂದು STOCK UPDATE. Okay, ಇವಾಗ ಮೊದಲನೇದಾಗಿ ನಾನು ನಿಮಗೆ ತೋರಿಸ್ತಾ ಇರೋದು ಯೆಲ್ಲೋ ಸೈಡೆಡ್ conure. Last time ತೋರಿಸಿದೆ ಆ್ಯಕ್ಚುಲಿ ವೀಡಿಯೋದಲ್ಲಿ, ಅವಾಗ ಚಿಕ್ಕದಿತ್ತು, ಇವಾಗ ನೋಡಿ ದೊಡ್ಡದಾಗಿದೆ ಯೆಲ್ಲೋ ಸೈಡ್ conure. ಇದು ಕೂಡ ನೀವು ಬುಕ್ ಮಾಡ್ಕೋಬೋದು. ಒಳ್ಳೆ ಕಲರೇಷನ್ ಬರುತ್ತೆ, ತುಂಬ ಡಾರ್ಕ್ ಕಲರ್ಸ್ ಬರುತ್ತೆ ಇದು ಬರ್ಡು. ಓಕೆನಾ ಮಾಮ, ಇಲ್ಲಿ ನೋಡಿ, ಇಲ್ಲಿ ಚೆಸ್ಟ್ ಎಲ್ಲ ತೋರಿಸ್ತೀನಿ ನೋಡಿ ಇಲ್ಲಿ. ಓಕೆ, ತುಂಬ ಡಾರ್ಕ್ ಕಲರ್ ಬರುತ್ತೆ, ಒಳ್ಳೆ ಕಲರೇಷನ್ ಬರುತ್ತೆ ಬರ್ಡದು. ನೆಕ್ಸ್ಟು ಬಂದು ಪೈನಾಪಲ್ ಕನ್ಯೂಸು. ಇದು ಅಷ್ಟೇ ಒಳ್ಳೆ ಕಲರೇಷನ್ ಇದೆ, ಯೆಲ್ಲೋ ವಿತ್ ರೆಡ್ಡು ಗ್ರೀನು ಎಲ್ಲನೂ ಸೇರ್ಕೊಂಡ್ಬರುತ್ತೆ. ಸೊ ಪೈನಾಪಲ್ ಕನ್ಯೂರ್ಗಳಿದೆ. ನೆಕ್ಸ್ಟು ಎರಡಿದೆ ಪೈನಾಪಲ್ conure, ಎರಡಿದೆ, ಇದೊಂದು ಮತ್ತು ಇದೊಂದು ಎರಡಿದೆ. ಇದೆಲ್ಲನೂ ಕಂಪ್ಲೀಟ್ ಟೇಮ್ ಆಗಿ ಟ್ರೈನ್ಡ್ ಆಗಿ ಬರುತ್ತೆ ಬರ್ಡ್ಸು. ಓಕೆನಾ. ಸೊ ನೆಕ್ಸ್ಟ್ ಬಂದು ಲುಟಿನೋ ಕಾಕ್ಟೇಲ್ಸ್ಗಳಿದೆ. ಯಾರ್ಯಾರಿಗೆ ತುಂಬ ಜನ ಕೇಳ್ತಿದ್ರು ಆ್ಯಕ್ಚುಲಿ ಲುಟಿನೋ ಕಾಕ್ಟೇಲ್ಸ್ ಎಲ್ಲಿದೆ, ಎಲ್ಲಿ ಎಲ್ಲಿ ಅಂತ. ನೋಡಿ ಇಲ್ಲಿ ಬಂದಿದೆ. ಸೊ ನಮ್ಮ ಹತ್ರ ರೆಡಿ ಆಗ್ತಾಯಿದೆ. ಸೊ 3 ಪೀಸ್ ರೆಡಿ ಆಗ್ತಾಯಿದೆ. ಇದೊಂದು ಪೀಸು, ಇದೊಂದು ಪೀಸು ಆ್ಯಂಡ್ ಇದೊಂದು ಪೀಸು, 3 ಪೀಸ್ ರೆಡಿ ಆಗ್ತಾಯಿದೆ. ಸೊ ಇದು ಬಂದು ಲುಟಿನೋ ಕಾಕ್ಟೇಲ್ಸು. ಒಂದು ಬ್ಯೂಟಿಫುಲ್ ಆಗಿರುವಂಥ ಯೆಲ್ಲೋ ಡಾಮಿನೆಂಟ್ sunconure ಇರುತ್ತೆ, ನೋಡ್ತಾ ಇರ್ಬೋದು. ಯೆಲ್ಲೋ ಡಾಮಿನೆಂಟ್ sunconure ಎಷ್ಟು ಚೆನ್ನಾಗಿದೆ ಬರ್ಡ್ ಅಂದರೆ ಇದು ನೋಡಿ, ಫುಲ್ಲು ಕಲರ್ಸು ನೋಡಿ, ಎಲ್ಲ ಪೈಡ್ ಮಾರ್ಕಿಂಗ್ಸು, ಪೈಡ್ ಲೈನೇಜಿಂದ ಬಂದಿರೋ ಚಿಕ್ಸು. ಸೊ ತುಂಬ ಚೆನ್ನಾಗಿದೆ ನೋಡಿ ಹೇಗಿದೆ. ಈಗಲೇ ಎಂತ ಎಷ್ಟು ಕಲರ್ ಔಟ್ಪುಟ್ ಕೊಡ್ತಾ ಇದೆ ಅದು. ಸೊ ಅಷ್ಟು ಸಖತ್ತಾಗಿರುವಂಥ ಒಂದು ಚಿಕ್ಕಿದು sunconure ಯೆಲ್ಲೋ ಡಾಮಿನೆಂಟು. ಇದು ಕೂಡ ಅವೈಲೇಬಲ್ ಇದೆ. ಇದು ಹ್ಯಾಂಡ್ ಫೀಡಿಂಗ್ ಸ್ಟೇಜಲ್ಲಾದರೂ ಕೊಡ್ತೀನಿ, ಇಲ್ಲ ಬುಕ್ ಮಾಡಿಕೊಂಡ್ರೆ ದೊಡ್ಡದಾದ್ಮೇಲೂ ಕೂಡ ನಾನು ಕೊಡ್ತೀನಿ. ನೋಡಿ ಎಷ್ಟು ಕಲರ್ಫುಲ್ ಆಗಿರೋ ಬರ್ಡ್ಸು ಆರಾಮಾಗಿ. ಇವತ್ತು ಬೆಳಗ್ಗೆ ಒಂದು ಸ್ವಲ್ಪ ಬಿಸಿಲು ಬಂದಿತ್ತಲ್ಲ, ಸೊ ಹಾಗಾಗಿ ಎಲ್ಲ ಬರ್ಡ್ಸು ತೊಗೊಂಬಂದು ಈಚೆಗಡೆ ಬಿಟ್ಟೆ, ಸ್ವಲ್ಪ ಆರಾಮಾಗಿ ಇರಲಿ ಅಂಥೇಳಿ. ಯಾಕಂದರೆ ಏನಾಗುತ್ತೆ, ಯಾವಾಗಲೂ ಕೇಜಲ್ಲೇ ನಾವು ಇಟ್ಟಾಗ ಏನಾಗುತ್ತೆ, ಅದು ಒಂಥರ ರೂಮ್ ಸಿಕ್ಕಾಗ್ಬಿಡುತ್ತದು. ಅಂದರೆ ರೂಮಲ್ಲೇ ಇರುತ್ತೆ, ಕೇಜಲ್ಲೇ ಇರುತ್ತೆ, ಈಚೆ ಬರಲ್ಲ, ಅದನ್ನು ಪ್ರಪಂಚ ನೋಡಲ್ಲ ಅಂತ ಅಂದಾಗ ಒಂದು ಸ್ವಲ್ಪ ಅದಕ್ಕೇ ಒಂದು ಸ್ವಲ್ಪ ಸಿಕ್ನೆಸ್ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈಚೆನೂ ಕರ್ಕೊಂಬರ್ಬೇಕು, ಈ ರೀತಿಯಾಗಿ ಬಿಡಬೇಕು, ಇಂಟ್ರ್ಯಾಕ್ಟ್ ಮಾಡಬೇಕು ಅದ್ರ ಜೊತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಸ್ ಇದು. ಮಾಮ. ಸೊ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಯಾರಿಗಾದ್ರೂ ಬೇಕಿದ್ದಲ್ಲಿ ನೀವು ನಮಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಓಕೆ, ಪ್ರೈಸಸ್ ಅಂತ ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ. ನಮ್ಮ ಹತ್ರ ಬಂದು ಪ್ರೈಸಲ್ಲೂ ತುಂಬ ರೀಸನಬಲ್ ಆಗಿರುತ್ತೆ. ಸೊ ಹಾಗಾಗಿ ಕಾಕ್ಟೇಲ್ ಬರ್ಡ್ ಆಯಿತು ಅಂದರೆ 2,500 ರೂಪಾಯಿಗೆ ನಾನು ಕೊಡ್ತೀನಿ. ಲುಟಿನೋ ಕಲರ್ಸ್ ಇರ್ಬೋದು, ಲುಟಿನೋ ವೆರೈಟೀಸ್ ಯಾವುದೇ ಬಂದರೂ ಕೂಡ 2,500 ರೂಪಾಯಿ ಒಂದು ಬರ್ಡ್ಗೆ. ಓಕೆ, ಕಾಕ್ಟೈಲು. ಅದೇ ನಮ್ಮ ಹತ್ರ ಸ್ಮಾಲ್ ಕನ್ಯೂಸ್ ಆಯಿತು ಅಂತ ಹೇಳಿದ್ರೆ ನಾನು 3,500 ರೂಪಾಯಿ ಕೊಡ್ತೀನಿ ಒಂದು ಬರ್ಡ್ನ.
ಓಕೆ, ಈ ಸ್ಮಾಲ್ ಕನ್ಯೂರ್ಸ್ ಎಲ್ಲ 3,500 ರೂಪಾಯಿ ಒಂದು ಬರ್ಡು. ಅದರಲ್ಲಿ ನಿಮಗೆ ಪೈನಾಪಲ್ conures ಆಗಿರ್ಬೋದು, ಯೆಲ್ಲೋ ಸೈಡ್ conure ಆಗಿರ್ಬೋದು, ಎಲ್ಲನೂ ಕೂಡ 3,500ನೇ. ಓಕೆನಾ? ಆ್ಯಂಡ್ ಹಾಗೆಯೇ ನಮ್ಮಲ್ಲಿ ಫುಡ್ಡಲ್ಲಿ ಕೂಡ ಎಲ್ಲ ರೀತಿಯಾದ ಸ್ಟಾಕ್ಸ್ ಬಂದಿದೆ, ನೋಡ್ತಾ ಇರ್ಬೋದು. ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ರಿಯೋಸ್ದು, ಇದು ಅಂತೂ ನಂಬರ್ 1 ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ. ಒಳ್ಳೆ ಫೀಡ್ಬ್ಯಾಕ್ ಬಂದಿದೆ ನಮ್ಮ ಕಸ್ಟಮರ್ ಕಡೆಯಿಂದ, ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಅಂತೂ ಇದು. ಇದನ್ನು ನೀವು ಪರ್ಚೇಸ್ ಮಾಡಬೇಕಂದ್ರೂ ನಮ್ಮಲ್ಲಿ ಯಾವಾಗಲೂ ಅವೈಲೇಬಲ್ ಇದ್ದೇ ಇರುತ್ತೆ. ಓಕೆನಾ? ಆಮೇಲೆ ಟಾನಿಕ್ ಬ್ಲಾಕ್ಸಲ್ಲಿ ನಾವು ಎರಡು ರೀತಿಯಾದ ಪ್ಯಾಕೇಜಿಂಗ್ ಮಾಡಿದ್ದೀವಿ. ಒಂದು ಚಿಕ್ಕದು, ಚಿಕ್ಕ ಟಾನಿಕ್ ಬ್ಲಾಕು, ಯಾರಿಗಾದ್ರೂ ಸಿಂಗಲ್ ಪೀಸ್ ಸಾಕು ಅನ್ನೋರಿಗೆ ಚಿಕ್ಕ ಟಾನಿಕ್ ಬ್ಲಾಕ್ ಇದೆ. 5 ಪೀಸ್ ಬೇಕು ಅನ್ನೋರಿಗೆ ಒಂದು ಬಾಕ್ಸ್ ಪ್ಯಾಕಿಂಗ್ ಕೂಡ ಅವೈಲೇಬಲ್ ಇದೆ. ಓಕೆ, ಆಮೇಲೆ ಸ್ವಿಂಗ್ ಟಾಯ್ಸ್ ಇದೆ, ನೋಡ್ತಾ ಇರ್ಬೋದು. ಆಮೇಲೆ ಸ್ಮಾಲ್ ಸ್ವಿಂಗ್, ದೊಡ್ಡ ಸ್ವಿಂಗ್ ಇದೆ, ಸ್ಟ್ಯಾಂಡ್ ಇದೆ, ಈ ಸ್ಟ್ಯಾಂಡು ಇದೆ. ಜೊತೆಯಲ್ಲಿ ಸಪ್ಲಿಮೆಂಟ್ ಇದೆ, ನಂಬರ್ 1 ಸಪ್ಲಿಮೆಂಟ್ ಇದು ಬರ್ಡ್ಸ್ಗೆ ಅಂತಲೇ ಹೇಳ್ಬೋದು. ಕೋಲ್ಡ್ ಆಗಿರ್ಬೋದು, ಮಲ್ಟಿವಿಟಮಿನ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಇದು ಪರಿಹಾರ ಆಗುತ್ತೆ. ಸೊ ಆ ರೀತಿಯಾದ ಒಂದು ಸಪ್ಲಿಮೆಂಟ್ ಅದು. ಜೊತೆಯಲ್ಲಿ premium quality seed mixes available ಇದೆ, ಎಲ್ಲ ಬರ್ಡ್ಸ್ಗೂ ಇದೆ, ಫಿಂಚಸ್ಗಿದೆ, ನೋಡ್ತಾ ಇರ್ಬೋದು. ಆಮೇಲೆ ಪ್ಯಾರೆಟ್ ಮಿಕ್ಸ್ ಇದೆ ಸನ್ಕಾನ್ಯೂರ್ಗೆ. ಆಮೇಲೆ ದೊಡ್ಡ ದೊಡ್ಡ ಸನ್ಕಾನ್ಯೂರಿಂದ ಸ್ಟಾರ್ಟ್ ಆಗಿ ದೊಡ್ಡ ದೊಡ್ಡ ಪ್ಯಾರೆಟ್ಸ್ಗೆಲ್ಲನೂ ಈ ಮಿಕ್ಸ್ ಆಗುತ್ತೆ ನೋಡಿ, ಇದು ಕೂಡ ಅದೇನೇ. ಆಮೇಲೆ ಕಾಕ್ಟೇಲ್ಸ್ಗಿದೆ, ಇದು ಕಾಕ್ಟೇಲ್ಸ್ಗಿರುವಂಥ seed mix. Okay, cockatiels, African love bird, small conures ಮೂರಿಗೂ ಆಗುತ್ತೆ ಇದು. ಆ್ಯಂಡ್ ಇದು ಹೇಳಿದ್ನಲ್ಲ, ಇದು ಸಪ್ಲಿಮೆಂಟು, ಇದು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ, ಸಖತ್ತಾಗಿದೆ ಫಾರ್ಮುಲಾ ಇದು. ನಾವು ಇದನ್ನೇ ಯೂಸ್ ಮಾಡ್ತಾ ಇರೋದು. ಜೊತೆಯಲ್ಲಿ ನಾನು ಕಸ್ಟಮರ್ಸ್ಗೂ ಕೊಟ್ಟಿದ್ದೀನಿ, ತುಂಬ ಒಳ್ಳೆ ರಿವ್ಯೂ ಬಂದಿದೆ. ನಮ್ಮಲ್ಲಿ ಎಲ್ಲನೂ ಲಿಮಿಟೆಡ್ ಪ್ರಾಡಕ್ಟ್ಸ್ ಆದರೂ ಕೂಡ ಪ್ರತಿಯೊಂದು ಕೂಡ ರಿಯೋಸ್ ಬ್ರ್ಯಾಂಡ್ ಆಗಿರುತ್ತೆ. ಆ್ಯಂಡ್ ಸಪ್ಲಿಮೆಂಟ್ ಮಾತ್ರ ಬೇರೆ ಬ್ರ್ಯಾಂಡ್ ಆಗಿರುತ್ತೆ. ಸಪ್ಲಿಮೆಂಟು ಅಷ್ಟೇ ನಾನು ಒಂದನ್ನೇ ಸಜೆಸ್ಟ್ ಮಾಡೋದು, ಆ್ಯಂಡ್ ಫುಡ್ಡು ಅಷ್ಟೇ ನಾನು ರಿಯೋಸ್ದೇ ಸಜೆಸ್ಟ್ ಮಾಡೋದು. Because ನಾವು ಪ್ರತಿ ಸಲ ನಾವು ಅದನ್ನು ಯೂಸ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ಕ್ವಾಲಿಟಿ ಇರ್ಬೋದು, ಪ್ರತಿಯೊಂದು ಇರ್ಬೋದು, ತುಂಬಾ ಚೆನ್ನಾಗಿದೆ. ಹಾಗಾಗಿ ನಿಮಗೂ ನಾನು ಸಜೆಸ್ಟ್ ಮಾಡೋದು ರಿಯೋಸ್ ಬ್ರ್ಯಾಂಡ್ಗೆ ಹೋಗಿ, ಚೆನ್ನಾಗಿದೆ. ಸೊ ಏನೇ ಪ್ರಾಡಕ್ಟ್ಸ್ ಬೇಕಾದ್ರೂ ನಮ್ಮಲ್ಲಿ ಬನ್ನಿ, ನಮ್ಮಲ್ಲಿ ಸಿಗುತ್ತೆ. ಬರ್ಡ್ಸ್ಗೆ ಏನೇ ಬೇಕಿದ್ರೂ ಒಂದು ಎಕಾನಮಿ ರೇಂಜಲ್ಲಿ ನಮ್ಮಲ್ಲಿ ಎಲ್ಲ ಪ್ರಾಡಕ್ಟ್ಸು ಅವೈಲೇಬಲ್ ಇದೆ. ಓಕೆನಾ? ಕಾಸ್ಟ್ ಅಂತ ಬಂದಾಗ ಅದು ಕೂಡ ಕಡಿಮೆನೇ ಪ್ರೈಸು. ಸೊ ಆರಾಮಾಗಿ ಬಂದು ನೀವು ಅಫೋರ್ಡ್ ಮಾಡಿ ತೊಗೋಬೋದು. ಸೊ ಎಲ್ಲರಿಗೂ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅನ್ಕೊತೀನಿ. ಸೊ ಎಲ್ಲನೂ ಇಷ್ಟ ಆಗಿದೆ ಅಂತ ಕೂಡ ನಾನು ಅನ್ಕೊತೀನಿ. ಸೊ ಯಾರಿಗಾದರೂ ಪ್ರಾಡಕ್ಟ್ಸ್ ಬೇಕಿದ್ರೆ, ಇಲ್ಲ ಬರ್ಡ್ಸ್ ಬೇಕಿದ್ರೆ, ಏನೇ ಬೇಕಿದ್ರೂ ಕೂಡ ನಮ್ಮನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಕಾಂಟ್ಯಾಕ್ಟ್ ಮಾಡಿ ಬನ್ನಿ, ಇಲ್ಲೇ ಬನ್ನಿ ಎಕ್ಸ್ಪೀರಿಯನ್ಸ್ ಸೆಂಟರ್ಗೆ ಏನಾನೆ. ಸೊ ನೀವು ನಮ್ಮ ಬರ್ಡ್ಸ್ನು ಕೂಡ ಜೊತೆಲಿ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಹಾಗೆಯೇ ಪ್ರಾಡಕ್ಟ್ನ ಮತ್ತು ನಿಮ್ಮ ಬರ್ಡ್ಸ್ನ ಪ್ರತಿಯೊಂದು ಕೂಡ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ, ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ ಎಲ್ಲರಿಗೂ. Thank you.